ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. MLC Organics Private Limited ಕಂಪನಿಯಿಂದ ಇವತ್ತು ನಾವು ಸಿರುಗುಪ್ಪ ತಾಲೂಕಿನ ಕೆಂಚನಗುಡ್ಡ, ಹಳೆ ಕೆಂಚನಗುಡ್ಡದಲ್ಲಿ ಇದ್ದೀವಿ. ಇಲ್ಲಿ ನಮ್ಮ ರೈತರಾದಂಥ ಕೃಷ್ಣಮೂರ್ತಿ ಸರ್ ಅವರ. ಸರ್ ನಮಸ್ಕಾರ. 1.5 ಎಕರೆಗೆ ಈಗ ಆಲ್ರೆಡಿ ನಾವು ಭತ್ತಕ್ಕೆ ನಮ್ಮ MLC ಉತ್ಪನ್ನಗಳನ್ನು ಕೊಟ್ಟಿದ್ದೀವಿ. ಕಳೆದ ಏನು 40 ದಿವಸಗಳಿಂದಲೂ ಕೂಡ ನಮ್ಮದೇ ಆದಂಥ ಉತ್ಪನ್ನಗಳನ್ನ ಇವರು ಬಳಸ್ತಾ ಬಂದಿದ್ದಾರೆ. ಅನ್ಫಾರ್ಚುನೇಟ್ಲಿ ಬೀಜೋಪಚಾರ ಮಾಡಿರಲಿಲ್ಲ. ಸಾಯಿಲ್ ಪವರು ಮತ್ತು ಈಗ ನೆಕ್ಸ್ಟ್ 18ರಿಂದ 21 ದಿವಸದಲ್ಲಿ ಒಂದು ಸ್ಪ್ರೇ ಮಾಡಿದ್ದಾರೆ. ಹಾಗೆ 35ರಿಂದ 40 ದಿವಸದಲ್ಲಿ ಕೂಡ ಮತ್ತೊಂದು ಸ್ಪ್ರೇ ತೊಗೊಂಡಿದ್ದಾರೆ. ಈಗ ಮೂರನೇ ಸ್ಪ್ರೇ ಮಾಡ್ತಾ ಇದ್ದಾರೆ. ನಮ್ಮ MLC ಉತ್ಪನ್ನಗಳನ್ನ ಈಗ ಆಲ್ರೆಡಿ ಸ್ಪ್ರೇ ಮಾಡ್ತಾಯಿದ್ದಾರೆ. ಅತ್ಯಂತ ಅದ್ಭುತವಾದಂಥ ಒಂದು ಕಲರ್ ಬಂದಿದೆ, ಅದ್ಭುತವಾದಂಥ ಒಂದು ಇಳುವರಿ ಕಾಣಿಸ್ತಾ ಇದೆ. ನಮ್ಮ ಜೊತೆ ಕೃಷ್ಣಮೂರ್ತಿ ಸರ್ ಕೂಡ ಇದ್ದಾರೆ. ಸರ್ ನಮಸ್ಕಾರ. ಈಗ ನೀವು ಮೂರು ಸರಿ ಸ್ಪ್ರೇ ಮಾಡಿದಿರಲ್ಲ, ಈ ಪಕ್ಕದಲ್ಲಿ ಕೂಡ ಹಲವರದು ಬೇರೆದೆಲ್ಲ ನೋಡಿದ್ದೀವಿ ನಾವು. ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ಸರ್ ಈಗ?
ನಮ್ಮದು ಒಳ್ಳೆ ಎಲೆಗಳೆಲ್ಲ ಭಾಳ ಬಲಿಷ್ಠವಾಗಿ ಬೆಳೆದಿದೆ ಸರ್ ಎಲ್ಲ.
ಹಾಂ ಸರ್.
ಮತ್ತು ಬಡ್ಡೆನೂ ಚೆನ್ನಾಗಿ ಬಂದಿದೆ.
ಬಡ್ಡೆ ಎಲ್ಲ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬೆಳವಣಿಗೆ ಆಗಿದೆ.
Yes sir.
ಮತ್ತು ಇಳುವರಿ ಕೂಡ ಚೆನ್ನಾಗಿ ಬರ್ಬೋದು ಅನ್ನೋ ಇದು ಗ್ಯಾರಂಟಿ ಇದೆ.
ಎಸ್ ಸರ್, ಬೇರೆದ್ರಲ್ಲೆಲ್ಲ ಈ ಚುಕ್ಕಿ ರೋಗ ಅದೆಲ್ಲ ಜಾಸ್ತಿ ಇತ್ತು.
ಜಾಸ್ತಿ ಇದೆ.
ಇಲ್ಲಿ ನಿಮ್ಮ ಹೊಲ ನೋಡಿದಾಗ ಏನು ಅನಿಸ್ತಾ ಇದೆ ಸರ್?
ನಮ್ಮ ಹೊಲ ಹಚ್ಚ ಹಸಿರಾಗಿದೆ ಸರ್.
Yes, sir.
Problem ಇಲ್ಲ.
ಯಾವುದೇ ರೀತಿ ಸಮಸ್ಯೆಗಳು ಕಾಣ್ತಾ ಇಲ್ಲ. ಎಸ್ ಸ್ನೇಹಿತರೆ, ಈಗ ನೀವು ಗಮನಿಸ್ತಾ ಇದ್ರಿ, ತುಂಬ ಅದ್ಭುತವಾದಂಥ ಒಂದು ಗ್ರೀನರಿ ಕಾಣಿಸ್ತಾ ಇದೆ. ಯಾವುದೇ ರೀತಿಯಲ್ಲಿ ಫಂಗಸ್ ಇಲ್ಲ. ಸೊ ಜೊತೆಗೆ ಕಡ್ಡಿ ರೋಗಗಳು ಕೂಡ ತುಂಬ ಕಡಿಮೆ ಇದೆ. ಅಲ್ಲೊಂದು ಅಲ್ಲೊಂದು ಕಡ್ಡಿ ಕಾಣಿಸ್ತಾ ಇದೆ ಬಿಟ್ಟರೆ ಭಾಳ ಅದ್ಭುತವಾದಂಥ ಫಲಿತಾಂಶ ಇದೆ. ಎಲ್ಲರೂ ಕೂಡ MLC ಉತ್ಪನ್ನಗಳನ್ನ ಬಳಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಜೊತೆ ಹಾಗೆ ಸತ್ಯನಾರಾಯಣ ಸರ್ ಇದ್ದಾರೆ ದೂರದಲ್ಲಿ, ನಮ್ಮ ಸಿರುಗುಪ್ಪ ಫ್ರಾಂಚೈಸಿ ಓನರ್. ಸೊ ಅವರು ಕೂಡ ಈ ಒಂದು ಪ್ಲಾಂಟಿಗೆ ಬಂದಿದ್ದಾರೆ. ಎಲ್ಲರೂ ಕೂಡ ನಮ್ಮ MLC ಉತ್ಪನ್ನಗಳನ್ನ ಬಳಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.